ಒಂದು ಆಶ್ಚರ್ಯನೂ ಆಗತ್ತೆ, ಬೇಜಾರು ಆಗತ್ತೆ, ದುಃಖ ಆಗತ್ತೆ, ಸಂಕಟ ಆಗತ್ತೆ ನನಗೆ. ತಿರ್ಗಾ ಇದು 10 ಗುಂಟೆ ಕೊಡ್ತೀರಾ ಅನ್ನೋದ್ರಲ್ಲಿ ಅರ್ಥವೇ ಇಲ್ಲ. ಯಾಕಂದ್ರೆ ಇದು ಆಗೋದೇ ಇಲ್ಲ, ಒಂದು ಇಂಚು ಸಿಗಲ್ಲ ಅಂದ ತಕ್ಷಣ ನಾವು ಅಲ್ಲಿಗೆ ಹೋಗಿದ್ದು.
ಹೌದು. ಹ್ಮ್.
ಎಷ್ಟೋ ಸತಿ ಹೇಳಿದ್ದೀನಿ, ಸುಮ್ಮನೆ ಹೇಳಿಕೆಗಳನ್ನು ಕೊಡಬೇಡಿ, ನಿಮ್ಗೆ ಗೊತ್ತಿದೆ ವಿಷಯ, ತಿಳ್ಕೊಳ್ಳಿ ಅದನ್ನು. ಯಾಕಿಲ್ಲ ಆಗ್ತಾ ಇಲ್ಲ ತಿಳ್ಕೊಳ್ಳಿ ಅದನ್ನು.
ಹ್ಮ್.
ನಾವು ಯಾಕೆ ಮೈಸೂರಿಗೆ ಹೋದ್ವಿ ತಿಳ್ಕೊಳ್ಳಿ ಅದನ್ನು. ಆ ಥರದ ಪ್ರತಿಯೊಂದನ್ನು ದಾಖಲೆ ಮಾಡ್ತಾ ಇದ್ದ ಒಂದು ದಪ್ಪ ಪುಸ್ತಕ ಬರಿಬೋದು ನಾನು.
ಹ್ಮ್.
ನಾನು ಇದನ್ನು ಮಾಡಿದೆ, ನಾನು ಅದನ್ನು, ಅರೆ ನಾನು ಮಾಡಿದೆ ಏನು ಆದ್ಮೇಲೆ ಮುಗೀತಲ್ಲ. ಅಲ್ಲಿ 2009ರ ಮೇಲೆ ಇರ್ತಕ್ಕಂಥ ಬೋರ್ಡ್ಗಳಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿಗಳದ್ದು ಬೋರ್ಡ್ ಹೆಸರು ಹಾಕಿರ್ತಾರಲ್ಲ, ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿನ ನಾವು ಭೇಟಿ ಮಾಡಿದ್ದೀವಿ, ಎಲ್ಲ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ.
ಹ್ಮ್. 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 ಹ್ಮ್.
ಆಮೇಲೆ ಇವತ್ತು 10 ಗುಂಟೆಗೆ ಆ ಜಾಗದಲ್ಲಿ ಎಷ್ಟು ಬೆಲೆ ಇದೆ ಅದಕ್ಕೆ?
ಹ್ಮ್. ಹ್ಮ್.
ಆ ದುಡ್ಡು ಕೊಡೋರು ಯಾರು?
ಹ್ಮ್.
ಸರ್ಕಾರ ಕೊಡಲ್ಲ.
ಇತ್ತೀಚೆಗೆ ಡಿಸೆಂಬರಲ್ಲಿ ಪುಣ್ಯಭೂಮಿ ಒಂದು ವಿಸಿಟ್ ಮಾಡಿದಾಗ ಅಲ್ಲಿನ ಒಂದಷ್ಟು ಫ್ಯಾನ್ಸ್ಗಳು, ದಾದಾ ಫ್ಯಾನ್ಸ್ಗಳು ಹೇಳ್ತಾ ಇದ್ದಿದ್ದು, ಒಂದಷ್ಟು ಎಲ್ಲೋ ಅಂತರ ಕಾಯ್ದುಕೊಳ್ತಾ ಇದ್ದಾರೆ, ನಾವೆಲ್ಲಿ ಹೋಗಿ ಈ ಬಗ್ಗೆ ಮಾತಾಡಿದ್ರು ಅವರು ಮಾತಾಡೋಕ್ಕೆ ರೆಡಿ ಇಲ್ಲ, ರಿಪ್ಲೈ ಇಲ್ಲ, ರಿಯಾಕ್ಷನ್ ಕೊಡಲ್ಲ. ಸೊ ಹಂಗಾಗಿ ನಮ್ಗೆ ಏನೇ ಆಯ್ತು ಅಂದ್ರೂ ನಮಗೆ ಅದು ಇಲ್ಲೇ ಬೇಕು ಅಂತ ಒಂದಷ್ಟು ಟಾಕ್ಸ್ಗಳು ಬರ್ತಾ ಇದೆ. ಯಾಕಂದ್ರೆ ನಾನೇ ಸ್ವತಃ ಹೋಗಿ ಒಂದಷ್ಟು ಬೈಟ್ಗಳು ಕಲೆಕ್ಟ್ ಮಾಡಿದಾಗ ನನ್ನ ಕಿವಿಗೆ ಬಿದ್ದಿದ್ದು, ಆಮೇಲೆ ಎಲ್ಲೋ ಅಂತರ ಕಾಯ್ದುಕೊಳ್ತಾ ಇದ್ದಾರಾ ಅನ್ನೋ ಒಂದಷ್ಟು ಕಮೆಂಟ್ಸ್ಗಳು ಕೂಡ ಬರ್ತಾ ಇದೆ.
ಇದು ತುಂಬ ಒಂದು ಆಶ್ಚರ್ಯನೂ ಆಗತ್ತೆ, ಬೇಜಾರು ಆಗತ್ತೆ, ದುಃಖ ಆಗತ್ತೆ, ಸಂಕಟ ಆಗತ್ತೆ ನನಗೆ. ನಾನಾಗಿ ಯಾವತ್ತೂ ಅಂತರ ಕಾಯ್ಕೊಂಡಿಲ್ಲ.
ಹ್ಮ್.
ಈಗ ಡಿಸೆಂಬರ್ದೇನು ಹೇಳ್ತಾ ಇದ್ದೀರಿ ಪುಣ್ಯಭೂಮಿ ಬಗ್ಗೆ, ಬಹುಶಃ 6-8 ತಿಂಗಳ ಹಿಂದೆ ಇಲ್ಲೇನೆ ಇದೇ ಮನೆಯಲ್ಲಿ ಒಂದಿಷ್ಟು ಅಭಿಮಾನಿಗಳನ್ನ ಕರೆಸಿ ಕೇಳಿದ್ದೀನಿ ಅವರನ್ನು, ಏನು ಸಮಸ್ಯೆ, ಪುಣ್ಯಭೂಮಿದೇನು ಸಮಸ್ಯೆ ಎಲ್ಲ ಕೇಳ್ಕೊಂಡು ನಾನು ಒಂದು ವಿಡಿಯೋ ಮಾಡಿ ನಾನು ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಹಂಚ್ಕೊಂಡಿದ್ದೀನಿ ಕೂಡ.
ಹ್ಮ್. ಹ್ಮ್. ಹ್ಮ್.
ಅಭಿಮಾನಿಗಳೇ ಹಂಚ್ಕೊಂಡಿದ್ದಾರೆ, ಅದನ್ನು ವಿಡಿಯೋ ಹಂಚ್ಕೊಂಡಿದ್ದಾರೆ. ನಾನು ಕೇಳ್ಕೊಂಡಿದ್ದೀನಿ,
ಹ್ಮ್.
ಬಾಲಣ್ಣ ಅವ್ರ ಕುಟುಂಬದವ್ರ ಹತ್ರನೇ ನಾನು ಕೇಳ್ಕೊಂಡಿದ್ದೀನಿ, ವೈಯಕ್ತಿಕವಾಗಿ ಕೇಳ್ಕೊಂಡಿದ್ದೀನಿ, ದಯವಿಟ್ಟು ಈ ಜಾಗನ ಅಭಿಮಾನಿಗಳಿಗೋಸ್ಕರ 10 ಗುಂಟೆ ಏನು ಕೇಳ್ತಿದ್ದಾರೆ ಅದನ್ನು ಅಭಿಮಾನಿಗಳಿಗೋಸ್ಕರ ಬಿಟ್ಕೊಡಿ, ದೊಡ್ಡ ಮನಸ್ಸು ಮಾಡಿ.
ಹ್ಮ್. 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 ಹ್ಮ್.
ಆದಷ್ಟು ಇದಕ್ಕೆ ಇದು ಅಂದರೆ ಅಭಿಮಾನಿಗಳು ತುಂಬ ಶ್ರೀಮಂತರು, ಅವ್ರುಗಳಿಂದ ನಿಮಗೆ ಬೇಕು ಅಂತಂದ್ರೆ ಅವರು ದುಡ್ಡು ಕೊಡ್ತಾರೆ ನಿಮಗೆ, ಆದರೆ ಅವ್ರುಗಳಿಂದ ದುಡ್ಡಿನ ಅಪೇಕ್ಷೆ ಪಡಬೇಡಿ.
ಹ್ಮ್. ಹ್ಮ್.
ಒಂದು ಕಲಾವಿದರ ಕುಟುಂಬದವರಾಗಿ ಇನ್ನೊಬ್ಬ ಮೇರು ಕಲಾವಿದರಿಗೆ ನಿಮ್ಮಿಂದ ಒಂದು ಕೊಡುಗೆ ಅಂತ ನೀವು ಅದನ್ನು ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ.
ಹ್ಮ್.
ಇದೇ ಥರದ ಮಾತು ನಾವು ಸುಮಾರು 6.5 ವರ್ಷ ಇಲ್ಲಿ ಸ್ಮಾರಕ ಆಗಬೇಕು ಅನ್ನೋದಕ್ಕೋಸ್ಕರ ಏನು ಪ್ರಯತ್ನ ಪಡ್ತಾ ಇದ್ವಿ, ಅದನ್ನು ಸುಮಾರು ಬಾರಿ ಹೇಳಿದ್ವಿ, ಪ್ರಯತ್ನ ಪಟ್ಟಿದ್ವಿ.
ಹ್ಮ್. ಹ್ಮ್.
ಇಲ್ಲಿ ಆಗೋದೇ ಇಲ್ಲ ಅಂದ ತಕ್ಷಣ ನಮಗೆ ಮಾನ್ಯ ಮುಖ್ಯಮಂತ್ರಿಗಳೇ ನೀವು ಮೈಸೂರಿಗೆ ಹೋಗಿ ಅಥವಾ ನೀವು ಬೇರೆ ಜಾಗಕ್ಕೆ ಹೋಗಿ ಅಂತಂದ್ರು, ಇಲ್ಲೂ ಒಂದಿಷ್ಟು ಪ್ರಯತ್ನ ಪಟ್ಟಾದ ಮೇಲೆ ನಾವು ಮೈಸೂರಿಗೆ ಹೋದ್ವಿ.
ಈ ಜಾಗದ ಬಗ್ಗೆ ಕೂಡ ನಾನು ಅಭಿಮಾನಿಗಳ ಜೊತೆ ಮಾತಾಡಿದ್ದೀನಿ.
ಹ್ಮ್ ಹ್ಮ್
ಅದಕ್ಕೂ ಮುಂಚೆ ನಾನು ಮೈಸೂರಿಗೆ ಹೋಗೋಕ್ಕೂ ಮುಂಚೆ ನಾನು ಆವಾಗ ಹಳೆ ಮನೆ ಇತ್ತಿಲ್ಲಿ, ಆವಾಗಲೂ ಇಲ್ಲ ಒಂದಿಷ್ಟು ಅಭಿಮಾನಿಗಳನ್ನು ಕರೆಸಿ ನಾನು ಸಾಮಾಜಿಕ ಜಾಲತಾಣಗಳಲ್ಲೇ ನಾನು ಹಂಚ್ಕೊಂಡು, ನೀವು ಬನ್ನಿ ಇಂತಿಂಥ ಸಮಯಕ್ಕೆ ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ ಅವ್ರು ಒಂದಿಷ್ಟು ಜನ ಬಂದರು.
ಹ್ಮ್ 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 ಹ್ಮ್
ಬಂದು ಅವರು ವಿಡಿಯೋನೂ ಮಾಡಿಸ್ಕೊಂಡ್ರು. ಸೊ ನಾನು ಏನೇ ಕರೆದ್ರು ಎಷ್ಟೇ ಜನ ಇಲ್ಲಿ ಬಂದರೂ ಕೂಡ
ಹ್ಮ್ ಹ್ಮ್
ಇಲ್ಲಿ ಎಷ್ಟು ಜನ ಬರ್ಬೋದು?
ಹ್ಮ್
ಒಂದಿಷ್ಟು 100 ಜನ ಬರ್ಬೋದು, 100, 200, 300 ಜನ ಬರ್ಬಹುದು.
ಹ್ಮ್ ಹ್ಮ್ ಹ್ಮ್
ಅದು ಒಂದಿಷ್ಟು ಸಾವಿರಾರು ಜನಕ್ಕೆ ಅದು ತಲುಪಬಹುದು.
ಹ್ಮ್
ಅಭಿಮಾನಿಗಳು ಎಷ್ಟಿದ್ದಾರೆ
ಕೋಟಿ.
ಅವ್ರಿಗೆ ತಲುಪಬೇಕಲ್ಲ ವಿಷಯ. ನಾನು ಕರೆಸಿದ್ದು ಅವ್ರಿಗೆ ಗೊತ್ತಾಗಬೇಕಲ್ಲ, ನಾನು ಮಾತಾಡಿದ್ದು ಅವ್ರಿಗೆ ಗೊತ್ತಾಗಬೇಕಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ತಿಳಿಸೋ ಜವಾಬ್ದಾರಿ ಯಾರ್ದು?
ಹ್ಮ್
ಅದನ್ನು ತಿಳಿಸೋದೇ ಇಲ್ಲ,
ಹ್ಮ್ ಹ್ಮ್ ಹ್ಮ್
ಅದು ಬೇಜಾರು.
ಸೊ ನೇರವಾಗಿ ಎಲ್ಲ ನಿಮ್ಮನ್ನು ದೂರ್ತಾರೆ. ಹ್ಮ್
ನಮ್ಮ ಬಗ್ಗೆ ಏನೇನೋ ಕೆಟ್ಟ ಕೆಟ್ಟದಾಗೂ ಮಾತಾಡಿದ್ದಾರೆ ಹಿಂದೆ.
ಹ್ಮ್ ಹ್ಮ್ ಹ್ಮ್
ಯಾಕೆ? ಅರೆ ಇಲ್ಲೇ ಆಗ್ಬೇಕು ಅಂತಕ್ಕೋಸ್ಕರ ನಾವು ಪ್ರಯತ್ನ ಪಟ್ಟಿಲ್ವಾ? ನಾವು ಪಟ್ಟಿರೋ ಪ್ರಯತ್ನ ಗೊತ್ತೇ ಇಲ್ಲ ಅವ್ರುಗಳಿಗೆ.
ಹ್ಮ್
ನಾನು ಎಷ್ಟೋ ಸತಿ ಹೇಳಿದ್ದೀನಿ, ನಮ್ಮ ಚಪ್ಪಲಿ ಅಲ್ಲ ರೀ, ನಮ್ಮ ಕಾಲೇ ಸೌದು ಹೋಗಿದೆ ಅಂತ.
ಹ್ಮ್
ನಮ್ಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ನಾವು ತಿಳ್ಕೊಂಡು, ವಿಧಾನಸೌಧ ಬಾಯ್ಹಾಟ ಆಗೋಯ್ತು ನಮಗೆ, ವಿಕಾಸಸೌಧ ಬಾಯ್ಹಾಟ ಆಗೋಯ್ತು, ಅದ್ರ ಪಕ್ಕದಲ್ಲಿ ಒಂದು ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಇದೆ, MS building ಅಂತಾರೆ ಅದಕ್ಕೆ, ಅದು ಬಾಯ್ಹಾಟ ಆಗೋಯ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಈ ಥರದ ಸಾಕಷ್ಟು ಕಚೇರಿಗಳು, ಸರ್ಕಾರಿ ಕಚೇರಿಗಳು ಬಾಯ್ಹಾಟ ಆಗೋದು ನಮಗೆ.
ಹ್ಮ್ ಹ್ಮ್
ಅಲ್ಲಿ ಕೆಲವು ಬೋರ್ಡ್ಗಳಿದಾವೆ, 2009ರ ಮೇಲೆ ಇರ್ತಕ್ಕಂಥ ಬೋರ್ಡ್ಗಳಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿಗಳದ್ದು ಬೋರ್ಡ್ ಹೆಸರು ಹಾಕಿರ್ತಾರಲ್ಲ, ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿನ ನಾವು ಭೇಟಿ ಮಾಡಿದ್ದೀವಿ, ಎಲ್ಲ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಎಷ್ಟು ಸಲ, ಪ್ರತಿ ಸಲ. ಆಮೇಲೆ ನಾವು ಅದನ್ನು ಹಾಕೋದೂ ಇಲ್ಲ, ನಾನು ಹಾಕೋದೂ ಇಲ್ಲ.
ಹ್ಮ್ ಹಾ.
ನಾನು ಇಲ್ಲಿಗೆ ಇವತ್ತು ಇಲ್ಲಿದ್ದೀನಿ, ನಾನು ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ, ಆ ಥರ ಪ್ರತಿಯೊಂದನ್ನು ಹಾಕೋ ಅವಶ್ಯಕತೆನೂ ಇಲ್ಲ, ಹಾಕ್ಲೂಬಾರ್ದು ಅದನ್ನು.
ಹ್ಮ್ ಹ್ಮ್
ಆ ಥರದ ಪ್ರತಿಯೊಂದನ್ನು ದಾಖಲೆ ಮಾಡ್ತಾ ಇದ್ದ ಒಂದು ದಪ್ಪ ಪುಸ್ತಕ ಬರಿಬೋದು ನಾನು.
ಹ್ಮ್
ನಾನು ಇದನ್ನು ಮಾಡಿದೆ, ನಾನು ಅದನ್ನು, ಅರೆ ನಾನು ಮಾಡಿದೆ, ನಾನು ಮಾಡಿದೆ, ಏನು ಆದ್ಮೇಲೆ ಮುಗೀತಲ್ಲ ಅಲ್ಲಿ.
ಹ್ಮ್
ಬಟ್ ಆ ಪ್ರಯತ್ನ, ಆ ಪರಿಶ್ರಮ ಜನಗಳಿಗೆ ಗೊತ್ತೇ ಇಲ್ಲ, ಅದನ್ನು ತಲುಪಿಸೋದೇ ಇಲ್ಲ ಜನ.
ಹ್ಮ್ ಹ್ಮ್ ಹ್ಮ್
ನಾನು ಎಷ್ಟೋ ಸತಿ ಹೇಳಿದ್ದೀನಿ, ಸುಮ್ಮನೆ ಹೇಳಿಕೆಗಳನ್ನು ಕೊಡಬೇಡಿ, ನಿಮ್ಗೆ ಗೊತ್ತಿದೆ ವಿಷಯ, ತಿಳ್ಕೊಳ್ಳಿ ಅದನ್ನು.
ಹ್ಮ್ ಹ್ಮ್ ಹ್ಮ್
ಯಾಕಿಲ್ಲ ಆಗ್ತಾ ಇಲ್ಲ ತಿಳ್ಕೊಳ್ಳಿ ಅದನ್ನು.
ಹ್ಮ್
ನಾವು ಯಾಕೆ ಮೈಸೂರಿಗೆ ಹೋದ್ವಿ ತಿಳ್ಕೊಳ್ಳಿ ಅದನ್ನು.
ಹ್ಮ್
ಇವತ್ತಲ್ಲಿ 5.5 ಎಕರೆ ಜಾಗದಲ್ಲಿ ಮೈಸೂರಲ್ಲಿ ಸ್ಮಾರಕ ಆಗಿದೆ. ಆ ಭಗವಂತನ ಅನುಗ್ರಹದಿಂದ ವಿಶಾಲವಾಗಿ, ಅತ್ಯದ್ಭುತವಾಗಿ, ಬಹುಶಃ ನಮ್ಮ ದೇಶದಲ್ಲಿ ಇಷ್ಟು ಸುಂದರವಾಗಿರ್ತಕ್ಕಂಥದ್ದು ಅಥವಾ ಸೂಕ್ತವಾಗಿರ್ತಕ್ಕಂಥದ್ದು ಸ್ಮಾರಕ ಯಾರ್ದೂ ಇಲ್ಲ, ಅದು ಆಗಿದೆ. ನಾವು ಇನ್ನೂ ಇಲ್ಲೇ ಆಗ್ಬೇಕು ಇಲ್ಲೇ ಆಗ್ಬೇಕು ಅಂತ ಕೂತಿದ್ದಿದ್ರೆ ಅದು ಆಗ್ತಾನೆ ಇರಲಿಲ್ಲ.
ಹ್ಮ್ ಹೌದು.
ಅಲ್ಲಾಗಿದೆ.
ಹ್ಮ್
ಅಲ್ಲೂ ಕೂಡ ನಾವೇನ್ ಮಾಡಿದ್ದೀವಿ, ಅಪ್ಪವರ ಅಸ್ಥಿ, ಅವ್ರ ವಿಭೂತಿಯನ್ನ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ, ಅಲ್ಲಿ ಪೂಜೆ ಮಾಡಿ, ಅಲ್ಲಿಟ್ಟು ಅದರ ಮೇಲೆ ಅವ್ರದ್ದು ಪುತ್ಥಳಿ ನಿಂತಿರೋದು ಇವತ್ತು.
ಹ್ಮ್ ಹ್ಮ್
ನಾವು ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀವಿ.
ಹ್ಮ್
ಅದು ಕೂಡ 11 ಕೋಟಿ ವೆಚ್ಚದಲ್ಲಿ ಸರ್ಕಾರದ್ದು ದುಡ್ಡದು. ಸರ್ಕಾರದ ದುಡ್ಡು ಅಂದ್ರೆ ಯಾರ್ದು? ಜನಗಳ ದುಡ್ಡು.
ಜನಗಳದ್ದು.
ಜನಗಳ ದುಡ್ಡು ಅಂತಂದ್ರೆ ಜನಗಳಿಗೆ ವಾಪಸ್ ಬರ್ಬೇಕದು ದುಡ್ಡು.
ಹ್ಮ್
ಇಲ್ಲಾಂದ್ರೆ ನಾಳೆ ಎಷ್ಟೋ ಜನ ಕೆಲವರು ಕಾಮೆಂಟ್ ಮಾಡ್ತಾರೆ, ಇದನ್ನ ನೀವು ದೇಶಕ್ಕೋಸ್ಕರ ಯಾವ್ದಕ್ಕೋಸ್ಕರ ಖರ್ಚು ಮಾಡ್ಬೇಕು, ಇದಕ್ಕೋಸ್ಕರ ಖರ್ಚು ಸ್ಮಾರಕಕ್ಕೂ ಯಾಕ್ರಿ ಖರ್ಚು ಮಾಡ್ತೀರಾ?
ಹಾ
ಕೆಲವರು ಕಾಮೆಂಟ್ ಮಾಡ್ತಾರ.
ಕರೆಕ್ಟ್.
ಈ ಸ್ಮಾರಕದಿಂದ ಏನಾಗತ್ತಪ್ಪ, ನಾವು ಉತ್ತರ ಕೊಡ್ಬೇಕಲ್ಲ ಅದಕ್ಕೆ.
ಈ ಸ್ಮಾರಕದಿಂದ ಅಲ್ಲಿ ಆಡಿಟೋರಿಯಂ ಮಾಡಿದ್ದೀವಿ, ಸಭಾಂಗಣ ಮಾಡಿದ್ದೀವಿ, ಅಲ್ಲಿ ಚಿತ್ರೋತ್ಸವಗಳು ನಡೀತಾವೆ, ನಾಟಕೋತ್ಸವಗಳು ನಡೀತಾವೆ, ಅದಕ್ಕೋಸ್ಕರ ಮಾಡಿರೋದು.
ಹ್ಮ್ ಹ್ಮ್
ಅಲ್ಲಿ ಶಿಬಿರಗಳನ್ನು ಮಾಡೋದಕ್ಕೋಸ್ಕರ ಕೊಠಡಿಗಳನ್ನು ಮಾಡಿದ್ದೀವಿ.
ಹ್ಮ್ ಹ್ಮ್
ನಾಳೆ Film and Television Institute of India ಶಾಖೆ ಅದು ಪುಣೆದಲ್ಲಿದೆ, ಅದ್ರ ಸಂಸ್ಥೆ, ಶೈಕ್ಷಣಿಕ ಸಂಸ್ಥೆ, ಭಾರತ ಸರ್ಕಾರದ ಶೈಕ್ಷಣಿಕ ಸಂಸ್ಥೆ, ಅದರ ಒಂದು ಶಾಖೆ ಮೈಸೂರಲ್ಲಿ ಆಗಬೇಕು, ಅಲ್ಲಿ ನಮ್ಮ ಆ ಜಾಗದಲ್ಲಿ, ಸ್ಮಾರಕದ ಜಾಗದಲ್ಲಿ ಆಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಅದಾದರೆ ಇಡೀ ದಕ್ಷಿಣ ಭಾರತದಲ್ಲಿ ಅದು ಶಾಖೆ ಆಗುತ್ತೆ, ಎಲ್ಲೂ ಇಲ್ಲ ಬೇರೆ ಕಡೆ, ಅದು ಅಪ್ಪರ ಹೆಸರಲ್ಲಿ ಆಗುತ್ತೆ.
ಹ್ಮ್ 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 ಹೌದು.
ಇದರಿಂದ ಯಾರಿಗೆ ಲಾಭ? ನಮ್ಮ ಮುಂದಿನ ಪೀಳಿಗೆಗೆ ಲಾಭ. ಅದರಿಂದ ಏನಾಗುತ್ತೆ, ಸರ್ಕಾರಕ್ಕೇನೆ ಅದರಿಂದ ಫೀಸ್ ಬರುತ್ತೆ, ಒಂದಿಷ್ಟು ಫೀಸ್ ಆಗ್ತವೆ, ಅದೆಲ್ಲ ಸರ್ಕಾರಕ್ಕೇನೆ ವಾಪಸ್ ದುಡ್ಡು ಹೋಗುತ್ತೆ, ಅಂದ್ರೆ ಜನಗಳಿಗೇನೆ ವಾಪಸ್ ದುಡ್ಡು ಹೋಗುತ್ತೆ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಜೊತೆಗೆ ಆ ಸ್ಮಾರಕದ ಉದ್ದೇಶ ಏನು?
ಹ್ಮ್
ಅಪ್ಪವರು ನಿರಂತರವಾಗಿ ಮುಂದಿನ ಪೀಳಿಗೆ ಪೀಳಿಗೆಯವರು ತಲುಪಬೇಕು, ಅದು ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಅವ್ರ ಪಟಗಳಿದಾವೆ, ಅವ್ರ ಸಿನಿಮಾಗಳನ್ನ ಅಲ್ಲಿ ಟಿವಿನಲ್ಲಿ ಬರ್ತಾನೆ ಇರುತ್ತೆ, ಅವ್ರು ತಲುಪ್ತಾ ಇರ್ತಾರೆ. ಅಪ್ಪವ್ರ ಆಸೆ ಏನಾಗಿತ್ತು?
ಹ್ಮ್
ನೀವು ಅವ್ರು ಯಾವಾಗಲೂ ಇದು ಹುಟ್ಟು ಹಬ್ಬ ಇರ್ಬೇಕಾದ್ರೆ ಅವ್ರದ್ದು, ಅವ್ರಿಗೆ ಯಾರಾದ್ರು ಬಂದು ಹಾರ ಗೀರ ಹಾಕಿದ್ರೆ ನನಗೆ ಹಾರ ಹಾಕ್ಬೇಡ್ರು, ಯಾರಿಗಾದ್ರೂ ಬಡವ್ರಿಗೆ ಏನಾದ್ರು ಇದ್ರೆ ಸಹಾಯ ಮಾಡ್ರು ಅಂತ.
ಹ್ಮ್
ಅವ್ರ ಆಸೆ ಏನಾಗಿತ್ತು, ಅವ್ರ ಆಸಕ್ತಿ ಏನಿತ್ತು, ಅವ್ರ ವ್ಯಕ್ತಿತ್ವ ಏನು, ನಾವು ಅದನ್ನ ಕೆಲಸ ಮಾಡ್ತಾ ಇದೀವಿ ಅಲ್ಲಿ.
ಜನಗಳಿಗೆ ಸಹಾಯ ಮಾಡೋದೇ ಆಯ್ತು. ಹ್ಮ್ ಹ್ಮ್ ರೈಟ್.
ಅದರಿಂದ ಒಂದು 4 ಜನ ಓದ್ತಾರ ಅಲ್ಲಿ, ಕಲಿತಾರ, ಸಿನಿಮಾ ಕಲಿತಾರ, ನಾಟಕ ಕಲಿತಾರ, ಅವ್ರದಿಂದ ಅದರಿಂದ ವೃತ್ತಿ ಜೀವನ ಅವ್ರದ್ದು ಆಗತ್ತಾ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಮುಂದಿನ ಪೀಳಿಗೆ ಪೀಳಿಗೆಯವರು ಅವ್ರ ಅಪ್ಪ ಅವ್ರು ಇನ್ನೂ ತಲುಪ್ತಾ ಹೋಗ್ತಾರೆ, ಒಂದು ಸ್ಫೂರ್ತಿಯಾಗಿ ತಲುಪ್ತಾ ಹೋಗ್ತಾರೆ.
ಹ್ಮ್ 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 ಹ್ಮ್
ನಾವು ಅದಕ್ಕೋಸ್ಕರ ಪ್ರಯತ್ನ ಪಟ್ಟಿದ್ದೀವಿ. ನಾವು ನಮ್ದು ವೈಯಕ್ತಿಕ ಸ್ವಾರ್ಥ ಏನಿದೆ ಅಲ್ಲಿ?
ಹೌದು.
ಒಂದು ನ್ಯಾಯಪಸ ನಮ್ಮ ಜೋಬಿಗೆ ಬರಲ್ಲ, ನಮ್ಗದು ಇಷ್ಟನೂ ಇಲ್ಲ.
ಹ್ಮ್ ಕರೆಕ್ಟ್.
ಸರ್ಕಾರದ ದುಡ್ಡು ಸರ್ಕಾರಕ್ಕೆ ಹೋಗುತ್ತೆ. ಅದಕ್ಕೆ ನಾನು ಹೇಳ್ತಿರೋದು ನಿಮ್ಗೇನೆ, ನಾನು ಎಷ್ಟೋ ಸತಿ ಅಭಿಮಾನಿಗಳು ಈ ಥರ ಕಾಮೆಂಟ್ ಮಾಡ್ತಾರೆ, ಅದು ಮಾಡ್ತಾರೆ, ಬೇಜಾರಾಗ್ಬಿಡುತ್ತೆ ನನಗೆ.
ಹ್ಮ್ ಹ್ಮ್ ಹ್ಮ್
ಬನ್ನಿ, ನಿಮ್ಗೆ ಆ ಥರ ಇದ್ರೆ ನಾನು ಯಾರಿಗೂ ನೀವು ಬರಬೇಡಿ, ನಾನು ಇರಲ್ಲ, ಸಿಗಲ್ಲ ಅಂತ ಯಾವತ್ತೂ ಇಲ್ವಲ್ಲ.
ಹ್ಮ್ ಹ್ಮ್
ಎಷ್ಟೋ ಜನ ನೇರವಾಗಿ ನನಗೆ ಫೋನ್ ಮಾಡ್ತಾರೆ, ಮಾತಾಡ್ತೀನಿ ನಾನು, ಮೆಸೇಜ್ ಮಾಡ್ತಾರೆ, ಮೆಸೇಜಲ್ಲಿ ಮಾತಾಡ್ತೀನಿ.
ಹ್ಮ್
ನಮ್ಮ ಹುಡುಗರು ಎಲ್ಲ ಕಡೆ ಯಾರಾದರೂ ಬಂದರೆ ನನಗೆ ಹೇಳಿ ಅಂತಂತೀನಿ, ನನ್ನ ಮನೇಲಿದ್ರೆ ಹೇಳಿ ಅಂತಂತೀನಿ, ಸಿಗ್ತೀನಿ.
ಹ್ಮ್
ಇಲ್ಲ ಶೂಟಿಂಗ್ ಬನ್ನಿ, ಶೂಟಿಂಗಲ್ಲಿ ಸಿಗ್ತೀನಿ. ನೇರವಾಗಿ ಕೇಳಿ ನನ್ನ, ನೇರವಾಗಿ ಪ್ರಶ್ನೆ ಮಾಡಿ ಹೇಳ್ತೀನಿ.
ಹ್ಮ್ ಹ್ಮ್
ಯಾರು ಪ್ರಶ್ನೆನೇ ಕೇಳದೆ ಏನೂ ಮಾಡದೆ
ಎಲ್ಲೋ ಒಂದ್ ಕಡೆ ಕಮೆಂಟ್ ಮಾಡಿದಾಗ ಕರೆಕ್ಟ್.
ಬೇಜಾರಾಗತ್ತೆ ನಮಗೆ.
ಖಂಡಿತ ಖಂಡಿತ.
ಆಮೇಲೆ ಈಗ ಸರ್ಕಾರಕ್ಕೆ ನಾವು ಕೇಳೋಕ್ಕಾಗೋದೇ ಇಲ್ಲ. ನಾವು ಅದನ್ನು ಬಿಗಿನಿಂಗಲ್ಲೇ ಕೇಳೋದು.
ಹ್ಮ್ ಹ್ಮ್
ಈ ಜಾಗನ ಈಗ ಅಲ್ಲಿ ಸ್ಮಾರಕ ಆಗೋಯ್ತು, ಒಂದು ಇಲ್ಲಿ ಆಗೋದೇ ಇಲ್ಲ ಅನ್ನೋದಕ್ಕೋಸ್ಕರ ನಾವು ಅಲ್ಲಿಗೆ ಹೋಗಿದ್ವಿ.
ಹ್ಮ್ ಹ್ಮ್
ತಿರ್ಗಾ ಇದು 10 ಗುಂಟೆ ಕೊಡ್ತೀರಾ ಅನ್ನೋದ್ರಲ್ಲಿ ಅರ್ಥವೇ ಇಲ್ಲ, ಯಾಕಂದ್ರೆ ಇದು ಆಗೋದೇ ಇಲ್ಲ, ಒಂದು ಇಂಚು ಸಿಗಲ್ಲ ಅಂದ ತಕ್ಷಣ ನಾವು ಅಲ್ಲಿಗೆ ಹೋಗಿದ್ದು.
ಹಾಗೆ. ಹ್ಮ್ ಹ್ಮ್ ಆಮೇಲೆ ಸರ್ ನೀವು ಹೇಳಿದ್ರಿ ಬಾಲಣ್ಣ ಫ್ಯಾಮಿಲಿ ಜೊತೆ ನಾನು ವೈಯಕ್ತಿಕವಾಗಿ ಮಾತನಾಡಿದೆ ಅಂತ, ಅವರ ರಿಯಾಕ್ಷನ್?
ಈ ವಿಡಿಯೋನೂ ಮಾಡಿದ್ದೀನಿ, ವಿಡಿಯೋ ಮಾಡ್ಕೊಂಡು ಆ ಹುಡುಗರುಗಳ ಹತ್ರ ಇದೆ, ಅದನ್ನು ಹಾಕಿದ್ರು ಕೂಡ ಅವರು.
ಹಾ. ಹ್ಮ್ ಸೊ ಫೈನ್, ಯಾವಾಗ್ಲೂ ಒಂದೇ ರಿಯಾಕ್ಷನ್ ಇರ್ತಿತ್ತ ಅವ್ರದ್ದು, ಆಗಲ್ಲ ಅನ್ನೋದೇ ಇರ್ತಿತ್ತ?
ಸರಿ, ಆಗಲ್ಲ ಅಂತಂದ್ರೆ ಆಯ್ತಾರದೆ ಅವ್ರ ರಿಯಾಕ್ಷನ್ ಏನು ಅಂತ ನಿಮಗೆ ಇಲ್ಲಿ ಗೊತ್ತಾಗಲ್ವ?
ಹ್ಮ್ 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 ಹ್ಮ್.
ಆಗತ್ತೆ ಅನ್ನೋ ಥರ ಇದ್ರೆ ಆಗ್ತಾ ಇತ್ತಲ್ಲ, ಅಲ್ಲಿ ಇಲ್ಲೇ ಸ್ಮಾರಕ ಆಗ್ತಾ ಇತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಂದು. ಎರಡನೇದಾಗಿ ನಾವು ಸರ್ಕಾರಕ್ಕೆ ಕೇಳೋಕ್ಕಾಗಲ್ಲ.
ಹ್ಮ್.
ನಾನು ಅದನ್ನೇ ಕೇಳೋದು, ನಾವು ಇದೆಲ್ಲ ಮಾಡ್ತಾ ಇದ್ದಾಗ 10 ಗುಂಟೆ ಆದರೂ ಕೊಡಬೇಕು ಕೊಡಬೇಕು ಅಂತ ಇದ್ದಾಗ ಕೇಳೋದು. ಈಗ ಅಲ್ಲಿ ಸ್ಮಾರಕ ಆಯಿತು ಸರಿ, ಅಭಿಮಾನಿಗಳಿಗೋಸ್ಕರ ಒಂದು 10 ಗುಂಟೆ ಸರ್ಕಾರಕ್ಕೆ ನಾವು ಕೇಳಬಹುದಾ, ನಮ್ಮ ಕುಟುಂಬದ ಪರವಾಗಿ ನಾವು ಕೇಳಬಹುದು, ಒಂದು ಅರ್ಜಿ ಹಾಕಬಹುದಾ ಅಂತ, ಅಟ್ಲೀಸ್ಟ್ ಅಷ್ಟಾದರೂ ಕೊಡಿ ಅವ್ರಿಗೆ ಅಂತ. ಆವಾಗ ನನಗೆ ಸರ್ಕಾರದ ಅಧಿಕಾರಿಗಳೇ ಹೇಳಿದ್ರು ನಮಗೆ, ಸರ್ ಎರಡೆರಡು ಕಡೆ ಅದು ಆಗೋ ಸಾಧ್ಯತೆಯೇ ಇಲ್ಲ. ಒಂದು ಸರ್ಕಾರ ಅಲ್ಲಿ ಕೊಟ್ಟಾಗಿದೆ, ಎರಡನೇ ಇನ್ನೊಂದು ಜಾಗಕ್ಕೂ ಕೊಡಿ ಅಂತ ಹೇಳಿದ್ರೆ ಅದು ಸಾಧ್ಯನೇ ಇಲ್ಲ ಒಂದು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಎರಡನೇದಾಗಿ ಇಲ್ಲಿ ಯಾರಾದರೂ ನಿಮ್ಗೆ ಆಶ್ವಾಸನೆ ಕೊಟ್ಟರೆ, ಇಲ್ಲಿ ನೀವು ಎಲ್ಲೋ ಒಂದು ಯಾವುದೋ ಒಂದು ಕಚೇರಿಗೆ ಹೋಗ್ತೀರಿ, ಎಲ್ಲೋ ನಿಮ್ಗೆ ಆಶ್ವಾಸನೆ ಕೊಡ್ತಾರೆ ಅಂತ ಅನ್ಕೊಳ್ಳಿ, ನಾವು ಮಾಡಿಸ್ಕೊಡ್ತೀವಿ ಅಂತ, ಅಸೆಂಬ್ಲಿನಲ್ಲಿ ಅದು ಪಾಸ್ ಆಗಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕಂದ್ರೆ ಬೇರೆ ಪಕ್ಷದವರು ಇರ್ತಾರೆ, ಬೇರೆಯವರು ಇರ್ತಾರೆ, ಅವ್ರೇನಂತಾರೆ, ಸೊ ಒಂದು ವ್ಯಕ್ತಿಗೆ ಎರಡೆರಡು ಕಡೆ ನೀವು ಹೇಗೆ ಕೊಡ್ತೀರಿ?
ಹೌದು. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಇವತ್ತು 10 ಗುಂಟೆಗೆ ಆ ಜಾಗದಲ್ಲಿ ಎಷ್ಟು ಬೆಲೆ ಇದೆ ಅದಕ್ಕೆ?
ಹ್ಮ್ ಹ್ಮ್.
ಆ ದುಡ್ಡು ಕೊಡೋರು ಯಾರು?
ಹ್ಮ್ ಹ್ಮ್.
ಸರ್ಕಾರ ಕೊಡಲ್ಲ. ವೈಯಕ್ತಿಕ ಯಾರಾದರೂ ವೈಯಕ್ತಿಕ ಶಕ್ತಿಯಿಂದ ಕೊಡಬೇಕು ಅವರು.
ಹ್ಮ್.
ಎಷ್ಟು ಕೊಡ್ತಾರೆ, ಅದ್ರದ್ದು ಬೆಲೆ ಎಷ್ಟು, ಅದ್ರದ್ದು ಎಷ್ಟು ಕೊಡ್ತಾರೆ, ಅದು ಯಾರಿಗೆ ಕೊಡ್ತಾರೆ?
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಅವ್ರು ಟ್ರಸ್ಟ್ ಮಾಡಬೇಕು, ಅಭಿಮಾನಿಗಳು ಟ್ರಸ್ಟ್ ಮಾಡಿ ಅದಕ್ಕೆ ಕೊಡಬೇಕು. ಸುಮಾರು ವಿಷಯಗಳಿದೆ.
ಹೌದು.
ಆಮೇಲೆ ಇಷ್ಟೆಲ್ಲ ಇದ್ರೂ ಕೂಡ ಅವರು ಅದಕ್ಕೆ ತಯಾರಿರ್ಬೇಕು, ಬಾಲಣ್ಣವ್ರ ಕುಟುಂಬದವ್ರು ತಯಾರಿರ್ಬೇಕು.
ಹ್ಮ್. Correct correct.
ಇಷ್ಟಕ್ಕೂ ನಾನು ಇವತ್ತು ತಿರ್ಗಾ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ, ಬಾಲಣ್ಣವ್ರ ಕುಟುಂಬದವ್ರು ದಯವಿಟ್ಟು 10 ಗುಂಟೆ ಜಾಗನ ಅಭಿಮಾನಿಗಳಿಗೋಸ್ಕರ ಬಿಟ್ಕೊಡಿ, ದೊಡ್ಡ ಮನಸ್ಸು ಮಾಡಿ.
ಹ್ಮ್ ಹ್ಮ್.
ಅವ್ರು ತುಂಬ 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 ಆಸೆ ಪಡ್ತಿದ್ದಾರೆ, ಅವ್ರ ಕನಸದು, ಇದು ಪುಣ್ಯ ಸ್ಥಳ ಇದು, ಅವರಿಗೆ ಸಾಕಷ್ಟು ತುಂಬ ಪೂಜಾ ಭಾವನೆ ಇದೆ. ದಯವಿಟ್ಟು ಅವ್ರಿಗೋಸ್ಕರ ನೀವು ಇದನ್ನು ಬಿಟ್ಕೊಡಿ. ನಿಮ್ಮದು ಒಂದು ಕಲಾವಿದರ ಕುಟುಂಬ, ಒಂದು ಮೇರು ನಟರಿಗೆ ತಮ್ಮಿಂದ ಇದು ಒಂದು ಕೊಡುಗೆ ಆಗತ್ತೆ, ಅವರ ಅಭಿಮಾನಿಗಳಿಗೆ ತಮ್ಮಿಂದ ಇದು ಒಂದು ಕೊಡುಗೆ ಆಗತ್ತೆ. ದಯವಿಟ್ಟು ಅವ್ರುಗಳಿಗೋಸ್ಕರ ಒಂದು 10 ಗುಂಟೆನ ಬಿಟ್ಕೊಡಿ ಅಂತ ಕೇಳ್ಕೊತೀನಿ.
Yes, nice. And sir, ಈಗ ಮೈಸೂರಲ್ಲಿ ಸ್ಮಾರಕ ಆಗಿದೆ, ನೀವು ಹೇಳಿದ್ರಿ ಎಷ್ಟು ಬೃಹತ್ತಾಗಿ ಆಗಿದೆ, ಅದರಿಂದ ಸರ್ಕಾರಕ್ಕಿಂತ ಎಷ್ಟು ಪ್ರಾಫಿಟ್ ಆಗುತ್ತೆ ಅನ್ನೋದೆಲ್ಲ ಹೇಳಿದ್ರಿ. ಅಲ್ಲಿ ಆಗಿರೋದ್ರಿಂದ ಈಗ ಈ ಕುಟುಂಬಕ್ಕೆ, ದಾದಾ ಕುಟುಂಬಕ್ಕೆ ಎಷ್ಟು ತೃಪ್ತಿ ಇದೆ ಸರ್?
ನಮಗೆ ಸಮಾಧಾನ ಇದೆ, ಸಮಾಧಾನ ಖಂಡಿತವಾಗ್ಲೂ ಇದೆ.
ಸಮಾಧಾನ. ಹ್ಮ್
ಆದರೆ ಇದರಲ್ಲಿ ನಾವು ಮಾಡೋದು ಅಥವಾ ನಮ್ಮಿಂದ ಆಯಿತು ಅನ್ನೋದು ನಾವು ಯಾವತ್ತೂ ಅನ್ಕೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ಅಪ್ಪವರೇ ನಮ್ಮ ಕೈಲಿ ಮಾಡಿಸ್ಕೊಂಡಿದ್ದಾರೆ.
ಹ್ಮ್.
ಅವ್ರಿಗೆ ಅವ್ರು ಆಸೆ ಪಟ್ಟಿದ್ರು.
ಹ್ಮ್.
ಅವರು ಶಾರೀರಿಕವಾಗಿ ಅವರು ನಮ್ಮನ್ನ ಬಿಟ್ಟಿದ್ದು ಮೈಸೂರಲ್ಲಿ, ಅವ್ರು ಹುಟ್ಟಿದ್ದು ಮೈಸೂರಲ್ಲೇ, ಬಿಟ್ಟಿದ್ದು ಮೈಸೂರಲ್ಲಿ.
ಹ್ಮ್.
ಬಹುಶಃ ಅವ್ರಿಗೆ ಅದೇ ಮೈಸೂರಲ್ಲೇ ಆಗಬೇಕು ಅನ್ನೋದಿತ್ತು ಅವ್ರಿಗೆ. ಹಾಗಾಗಿ ಅದು ಮೈಸೂರಲ್ಲೇ ಅವ್ರದ್ದು ಸ್ಮಾರಕ ಆಗಿದೆ.
ಹ್ಮ್.
ಆಮೇಲೆ ಅತ್ಯಂತ ಸೂಕ್ತ ರೀತಿಲಾಗಿದೆ ಅದು.
ಹ್ಮ್.
ಇವತ್ತು ಅಲ್ಲಿ ಯಾರೇ ಹೋದರೂ ಕೂಡ ತುಂಬ ಖುಷಿ ಪಡ್ತಾರೆ. ಅಲ್ಲಿ ಒಂದು ರೀತಿಯ ಒಂದು ತೃಪ್ತಿ ಸಿಗತ್ತೆ, ಒಂದು ಸಮಾಧಾನ ಸಿಗತ್ತೆ, ಒಂದು ನೆಮ್ಮದಿ ಸಿಗತ್ತೆ. ಅಷ್ಟೊಂದು ಫೋಟೋಗಳನ್ನು ಪಟಗಳನ್ನು ನೋಡಿದಾಗ, ಟಿವಿಲಿ ಅವ್ರ ಹಾಡುಗಳನ್ನು ನೋಡಿದಾಗ ಖುಷಿ ಪಡ್ತಾರೆ ಜನ, ಖುಷಿ ಪಡ್ತಾರೆ.
Yes yes
ಸಾಹಸ ಸಿಂಹ ಅಂತ ಸಭಾಂಗಣ ಇದೆ, ಅದನ್ನು ನೋಡಿದಾಗ ಖುಷಿ ಪಡ್ತಾರೆ. ಅಲ್ಲಿ ಆಗೋ ಕಾರ್ಯಕ್ರಮಗಳು, ಅಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ಬೇಕಾದ್ರೆ ಆ ಜನನೂ ಹೇಳ್ತಾರೆ. ಹಾಗಾಗಿ ನಮಗೆ ವೈಯಕ್ತಿಕವಾಗಿ ನಮಗೆ ಒಂದು ಸಮಾಧಾನ ಇದೆ.
yes super.
ಸ್ಮಾರಕ ಆಗಿದೆ ಅಂತ ಸಮಾಧಾನ ಇದೆ. ಆದರೆ ಅಪ್ಪ ಅವರು ಶಾರೀರಿಕವಾಗಿ ನಮ್ಮ ಜೊತೆಲಿ ಇರಬೇಕಾಗಿತ್ತು. <laughs>
ಖಂಡಿತ ಖಂಡಿತ ನಿಜ. ಈ ಪ್ರಶ್ನೆ ಯಾಕೆ ಕೇಳಬೇಕು ಅಂತ ಅನಿಸ್ತು ಅಂತಂದ್ರೆ, ನಾನೇ ವೈಯಕ್ತಿಕವಾಗಿ ಡಿಸೆಂಬರ್ ಟೈಮಲ್ಲಿ ಹೋಗಿ ಮಾತಾಡಿಸ್ಬೇಕಾದ್ರೆ ಜನಗಳು ಹೇಳ್ತಾ ಇದ್ರು ಯಾಕೆ ಹೀಗೆ ಯಾಕೆ ಹೀಗೆ ಅಂತ ಒಂದಷ್ಟು ಪ್ರಶ್ನೆಗಳು ಮಾಡ್ತಾ ಇದ್ರು. ಈ ನೀವೇ ಹೇಳಿದ್ರಿ ಸಾಕಷ್ಟು ವಿಡಿಯೋಗಳು ಹೇಳಿ ಮಾಡಿದ್ದೀರಾ, ಕರೆದು ಒಂದಷ್ಟು ಮಾತಾಡ್ಸಿದ್ದೀರಾ, ಆದ್ರೂ ತಲುಪ್ತಾ ಇಲ್ಲ ಅನ್ನೋ ಕಾರಣಕ್ಕೆ. ಸೊ ಹಾಗಾಗಿ ಒಂದು ಪ್ರಶ್ನೆ ಮಾಡಬೇಕಿತ್ತು. ಸೊ ನಿಮ್ಮ ಮೂಲಕನೇ ಆ ಒಂದು ಆನ್ಸರ್ ಜನಗಳಿಗೆ ಹೋಗಿದೆ ಅಂತ ನಾನಂತೂ ಅನ್ಕೋತೀನಿ. ಆ್ಯಂಡ್ ನೆಕ್ಸ್ಟ್ ಡಿಸೆಂಬರ್ ಗೊತ್ತಿಲ್ಲ ಮತ್ತೆ ನಾನು ಬಂದರೆ ಯಾವ ರೀತಿಯಾಗಿ ನಿಮ್ಮ ರಿಯಾಕ್ಷನ್ಗಳು ಇರುತ್ತೆ ಅಂತ. ಬಟ್ ಸರ್ ಕೂಡ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಆದಷ್ಟು ಬೇಗ ಆಗಲಿ ಅಂತ ನಾವು ಕೂಡ ದೇವ್ರು ಕೇಳ್ಕೋತೀವಿ.
Thank you, thank you, thank you.
S yes.